ನಮಸ್ಕಾರ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ವಿಶ್ವ ಗಾಯಕ್ವಾಡ್. ಬೀದರ್ ಜಿಲ್ಲೆಯ ಚಾಂಗ್ಲೇರ್ ಹತ್ತಿರವಿರುವ ದೇವಗಿರಿ ತಾಂಡದ ದುರ್ಗಾಮಾತಾ ಮಂದಿರದಲ್ಲಿ ಇಂದು ಮಸುಕಿನ ಜಾವ ಸುಮಾರು ನಾಲ್ಕರಿಂದ ಐದು ಗಂಟೆ ಒಳಗಡೆ ಒಬ್ಬ ವ್ಯಕ್ತಿ ಮುಖಕ್ಕೆ ಟಾವಲ್ ಕಟ್ಟಿಕೊಂಡು ದುರ್ಗಾಮಾತೆ ದೇವರ ಮಂದಿರಕ್ಕೆ ಬಂದು ದೇವರ ಹುಂಡಿ ಮುರಿದು ಅಲ್ಲಿದ್ದ ಕ್ಯಾಮರಾಗಳನ್ನು ಸಹ ಒಡೆದು ದೇವರ ಹುಂಡಿಕೆಯಿಂದ ದೇವರ ಹುಂಡಿಗೆ ಯಂತ್ರದಿಂದ ಕೊರೆದು ಸುಮಾರು ಮೂರರಿಂದ ನ- ಐದು ಲಕ್ಷದವರೆಗೆ ದುಡ್ಡು ಕಳ್ಳತನ ಮಾಡಿ ಹೋಗಿದ್ದಾನೆ ಎಂದು ಅಲ್ಲಿದ್ದ ಜನರ ಒಂದು ಅನಿಸಿಕೆ. ಅಷ್ಟು ದುಡ್ಡು ತಗೊಂಡು ಪರಾರಿಯಾಗಿದ್ದಾನೆ. ಬೆಳಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ ತಕ್ಷಣ ಬೇಮಳಖೇಡ ಪೊಲೀಸರು, ಪೊಲೀಸ್ ಠಾಣೆಯ ಪೊಲೀಸರು ಹಾಗೂ ಶ್ವಾನದಳ ತನ್ನ ತಂಡದೊಂದಿಗೆ ಬಂದು ಪರಿಶೀಲನೆ ನಡೆಸುತ್ತಿದ್ದಾರೆ. ಡಾಗ್ ಸ್ಕ್ವಾಡ್ ಸೂರ್ಯಕಾಂತ್ ಮೇತ್ರೆ ಅವರ ಒಂದು ನೇತೃತ್ವ, ಶ್ವಾನ ಮಾಲ ಎಂಬ ಶ್ವಾನ ಅದು ತನ್ನ ಕರ್ತವ್ಯದಲ್ಲಿ ಹೇಗೆ ನಿರಂತರ ಇಲ್ಲಿ ಆಗ್ತಾ ಇದೆ, ಯಾವ ಥರ ಒಂದು ವೀಕ್ಷಣೆ ತಪಾಸಣೆ ಹುಡುಕ್ತಾ ಇದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡಬಹುದು. ಇದು ಮೊದಲಿಗೆ ಎಷ್ಟು ಗಂಟೆಗಾಗಿದೆ, ಅಲ್ಲಿದ್ದ ಪೂಜಾರಿ ಅವರಿಗೆ ಯಾವ ಥರ ಅನಿಸಿಕೆ ಇತ್ತು, ಅವರು ಯಾವಾಗ ಅದನ್ನು ಬೀಗ ಮುರಿದಿದ್ದು ನೋಡಿದ್ದಾರೆ ಎಂಬುದನ್ನು ಅವರೇ ಖುದ್ದು ನಮ್ಮೆದುರಿಗೆ ಬಂದು ಮಾತನಾಡಿದರೆ. ಈ ವಿಡಿಯೋದಲ್ಲಿ ತಾವು ನೋಡಬಹುದು ಫುಟೇಜ್ನಲ್ಲಿ ಆ ಕಳ್ಳ ಹೇಗೆ ಬಂದು ಆ ಪಕ್ಕದಲ್ಲಿರುವ ಲಕ್ಷ್ಮಿ ಗುಡಿ ಹತ್ರ ಬಂದು ಯಾರು ಇದ್ದಾರೆ ಎಂಬುದನ್ನು ನೋಡ್ತಾ ಆನಂತರ ದುರ್ಗಾಮಾತೆ ಮಂದಿರಕ್ಕೆ ಹೋಗಿ ಕ್ಯಾಮ್ರಾಗಳನ್ನು ಒಡೆದು ಅಲ್ಲಿದ್ದ ದೇವರ ಹುಂಡಿಕೆ ವ ಯಂತ್ರದಿಂದ ಕೊರೆದು ಅದರಲ್ಲಿದ್ದ ಹಣವನ್ನು ದೋಚಿಕೊಂಡು ಪರಾರಿಯಾಗಿದ್ದಾನೆ.
ಕಾಶ್ಯಪದ್ರಿ ಲಕ್ಷ್ಮೀ ಗುಡಿ ಪೂಜಾರಿ ಸಾಬ್ರ ನಾನು.
ಕಾಶ್ಯಪುರ ಇಲ್ಲಿ ಏನ್ ಅನಿಸ್ತು ರಾತ್ರಿ ಏನಾಗ್ಯದ ಮಸ್ಕಿನಾಗ?
ಇದು ರಾತ್ರಿ ನೋಡ್ ಸಾಬ್ರೆ, ಏಕದಮ್ಮ ಏಕದಮ್ ತಾಯಿ ಚೇರ್ದಂಗ ಆಯ್ತ್ರಿ ನನಗ.
ಹಾ.
ತಾಯಿ ಚೇರ್ದಂಗ ಆಗೋದು ನನಗ ನಡಗ್ ಹೋಗ್ತ್ರಿ. ಏಕದಮ್ಮ ಚಳಿ ಚಳಿ ಉರಿ ಚಳಿ ಬಂದಂಗ ಆಯ್ತು. ಉರಿ ಚಳಿ ಬಂದಂಗ ಆಗೋದು ನೋಡ್ರಿ, ನನಗೆ ಏಕಿ ಸಂಡಸ್ ಬಂದು ನಮ್ ಚಡ್ಡಾಗೆ ಹೋಯ್ತು ಸಾಬ್ರೆ. ನಮ್ ಗಲೀಜ್ ರೀತಿಲಿಂದ ಹ್ಯಾಂಗ್ ಮಾಡ್ಲಿ ಮಾತಾಡ್ಲಿ, ಯಾರನ್ನ ನೋಡಿದ್ರು ಅಂದ್ರ ನೋಡಿ ನಾನು ಯಾರನ್ನ ಹೊಡೆದಾಕಿದ್ರೆ ನನಗೆ ದಿಕ್ಕಿಲ್ಲ ದೇವಳೆ, ಯಾರು ಬಿ ಇಲ್ಲ ಯಾರು ಅಂತ ಅಂದ್ಕೊಂಡು ನಾವು ಒಳಕ್ ಹೋಗಿ ಎಲ್ಲ ತೊಳ್ಕೊಂಡು ಬಂದು ಮತ್ತೆ ನಾ ಅಲ್ಲಿ ಕುಂತು ಮತ್ತೆ ಅಲ್ಲಿ ಮೂಲ್ಯಾಗ ಕುಂತ್ರೆ ಟವರ್ ಬರ್ತದೆ ಸಾಬ್ರೆ. ಅವಾಗ ಮೂಲ್ಯಾಗ ಕುಂತು ನಮ್ಮ ಸಾಬ್ರಿಗೆ ಸೆಕ್ರೆಟ್ರಿಗೆ ಸಾಬ್ರಿಗೆ ಫೋನ್ ಹಚ್ಚಿದೆ ಸಾಬ್ರಿನ.
ಏನಂತ ಹಚ್ಚಿರಿ ಫೋನ್ ಸೆಕ್ರೆಟರಿ ಸರ್?
ಸಾಬ್ರೆ ಯಾಕೋ ಏನೋ ಕಿರ್ರಂತ ಅವಾಜ್ ಹೊಂಟದ್ ನೋಡಿ ಸಾಬ್ರೆ, ಯಾಕೋ ಅನುಮಾನ ಹೊಂಟದ ನೋಡ್ರಿ, ಇದು ಬಂದು ನೋಡ್ರಿ ಅಂತ ಅಂದೀನಿ. ಆದ್ಮೇಲೆ ಬಾ ಆಯ್ತು ನಾನು ನೋಡ್ತೆ ತಕೋ ಅಂತಂದು ಸಾಬ್ರ ಅಂದ್ರಿ. ಸಾಬ್ರ ಅಂದ್ಮೇಲೆ ಫೋನ್ ಕಟ್ ಮಾಡಿ ನಾ ಸ್ವಿಚ್ ಆಫ್ ಮಾಡಿ ಫೋನ್ನ ಇಟ್ಕೊಂಡ್ರಿ.
ಏನ್ ಟೈಮಿಗೆ ಆಗ್ಯದ ಅದು?
ಅದೇ ನೋಡ್ರಿ, ಐದರ ಆಚೆಗೆ ಆಗ್ಯದ ಸಾಬ್ರೆ.
ರಾತ್ರಿ ಐದರ ಆಚೆಗೆ.
ನಾಲ್ಕು ಗಂಟೆಗೆ.
ಹಾ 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 ನಾಲ್ಕು ತುಂಬ.
ನಾಲ್ಕರ ಸುಮಾರು.
ಅಂದ್ರೆ ನಾಲ್ಕರಿಂದ ಐದು ಗಂಟೆ ಒಳಗೆ ಆಗ್ಯದ ಮಸ್ಕಿನಾಗ.
ಹಾ.
ಹಾ, ನಾಲ್ಕರು ಹ್ಞೂ ಆಚೆಗೆ ಆಗ್ಯದ ನೋಡ್ರಿ.
ಅಂದ್ರೆ ಒಂದ್ ತಾಸಿನ ತನ ನೀವು ಏನ್ ಮಾಡ್ರಿ? ಅವಾಗೆ ಮಾಡ್ಬೇಕಾಗಿತ್ತಲ್ಲ ಫೋನು.
ಇಲ್ಲ, ಸಾಡೆ ಪಾಂಚಕ್ಕ ಹಚ್ಚಿಂದ ಫೋನ್ ಅದ ನೋಡ್ರಿ ಅಲ್ಲಿ ನನ್.
ನಾಲ್ಕಾಗ್ಯದ ಅಂತ.
ಇಲ್ಲ,
ಚಾರಕ್ ಆಗ್ಯದ ಅದು.
ಚಾರಕ್ ಆಗ್ಯದ, ಸಾಡೆ ಪಾಂಚ್ ಆಗತ್ತೆ ಫೋನ್.
ಚಾರಕ್ ಆಗ್ಯದ, ಸಾಡೆ ಪಾಂಚಕ್ ನಾ ಫೋನ್ ಹಚ್ಚಿನ ಸಾಬ್ರೆ.
ಅಂದ್ರೆ ಅದು ಪ್ರಾಪರ್ಲಿ ಅವಾಗ ನಿಮ್ಗೆ ಟೈಮ್ ಗೊತ್ತಾಗಿಲ್ಲ, ಬಟ್ ನಿಮ್ಗೆ ಅದು ಒಂದು ಶಬ್ದ ಕೇಳಿದ ತಕ್ಷಣ ನೀವು ನಿಮ್ ಸೆಕ್ರೆಟರಿ ಫೋನ್ ಹಚ್ಚಿ.
ಹಾ, ಶಬ್ದ ಏಕದಮ್ ಚೀರ್ ಮೇಲೆ ಕಿರ್ರಂತ ಅವಾಜ್ ಬಂತು ನೋಡ್ರಿ, ಕಬ್ಬಣ ಕೊಯ್ದಂಗ ಆಗ್ತು ನೋಡ್ರಿ ನನಗೆ. ಯಾಕಂದ್ರೆ ಇಲ್ಲಿ ಸಿಗ್ಗೋದು ಕೊಯ್ತದ ಸಾಬ್ರ. ಏನಾರ ಫೋನ್ ಅದು ಏನನ ಹಸ್ಲಕ್ ಅದು ಮಾಡ್ಲಕ್ಕ ಹಚ್ತಾರಲ್ಲ ಸಾಬ್ರು ದಂಧೆ, ಆ ಮಿಷಿನ್ ಏನು ಹೇಳಿಲ್ಲ ಸಾಬ್ರೆ ಅಂತಂದ.
ಸರಿ.
ನಾ ಏನು ಹೇಳಿಲ್ಲ ಅಂತ ಸಾಬ್ರ ಅಂದ್ರಿ, ನಮ್ ಸಾವ್ರ ಅಂದ್ರು. ಅದ್ಮೇಲೆ ನಾ ಗಪ್ಪ ಅದ್ರಿ, ಅದೆಲ್ಲ ನಾ ನೋಡ್ಕೊತೀವಿ ಬಿಡು ಅಂತ ಸಾಬ್ರ ಅಂದ್ರಿ.
ಅಂದ್ರೆ ದಿನ ಇಲ್ಲೇ ಇರ್ತೀರಿ ನೀವು?
ನಾ ಇಲ್ಲೇ ಇರ್ತೇವೆ ಸಾಬ್ರೆ, ನಾ ನಾ ಹಮೇಶಾ ಹಗ್ಲ ರಾತ್ರಿ ಇಲ್ಲೇ ಇರ್ತೇವೆ, ಕುಡ್ಚ ಮಾಡ್ಕೋತೀವಿ ಸಾಬ್ರೆ ನಾ.
ಯಾವಾಗ ಮಾಡ್ತೀರಿ?
ಸರ್, ಶಿವಾಜಿ ಪವಾರ್, ದುರ್ಗಮ್ಮ ಗುಡಿ ಉಪಾಧ್ಯಕ್ಷ ಇದ್ದೀನಿ ನಾನು. ರಾತ್ರಿ ಸುಮಾರು ನಾಲ್ಕು ಮೂರುವರೆ ಮೂರುವರೆ ನಾಲ್ಕಕ್ಕೆ ನಮ್ಮ ಗುಡಿಯಲ್ಲಿ ಬಂದು ಕಳ್ಳರು ಬಂದು ಸ್ವಲ್ಪ ವ್ಯವಸ್ಥೆ ಮಾಡಿ ಎಲ್ಲ ಗಲ್ಲ ಗಿಲ್ಲ ಕಟ್ ಮಾಡಿ ಎಲ್ಲ ಮೂರು ನಾಲ್ಕು ಮೂರುವರೆ ನಾಲ್ಕು ನಾಲ್ಕು ಲಕ್ಷ ದುಡ್ಡು ಕಳ್ಳಣಿಕೆ ಮಾಡ್ಕೊಂಡಿದ್ದಾರೆ. ಮತ್ತು ನಮಗೆ ರಾತ್ರಿ ಏನಾಯ್ತು, ಬೆಳಗ್ಗೆ ಮುಂಜಾನೆ ಆ, ಕಾಶಿನಾಥ್ ಕಾಶಪ್ಪ ಅಂತ ಪೂಜಾರಿ ಇದ್ದಾರೆ, ಅವ್ರೇನು ಸೆಕ್ರೆಟ್ರಿಗೆ ಫೋನ್ ಮಾಡಿದ್ರು. ಅವಾಗ ಬಂದ ತಕ್ಷಣ ಅವ್ರು ಬಂದು ನೋಡಿದ್ರು. ಮತ್ತು ನಂತರ ಬಿಲ್ ಕಲೆಕ್ಟರ್ ಬಂದು ನೋಡ್ ನೋಡಿ ಇದು ಹಿಂಗಾಗ್ಯದ ಅಂತ ನಮಗೆ ಎಲ್ಲರಿಗೆ ಮಾಹಿತಿ ಕೊಟ್ಟರು ಸರ್.
ಸಂಗ್ರಾಮ್, ದೇವಿರಿ ತಾಂಡ, ದೇವಿ ದುರ್ಗಮ್ಮ ಗುಡಿ ಸೆಕ್ರೆಟರಿನಿ. ನನಗೆ ರಾತ್ರಿ ಫೈವ್ ತರ್ಟಿ ಒನ್ಗೆ ನಮ್ಮ ಪೂಜಾರಿ ಕಾಶಪ್ಪ ಅವರು ಫೋನ್ ಮಾಡಿದ್ರು. ಹಿಂಗೆ ಏನು ಸಪ್ಪಳ ಆಗ್ತದ ಗರ್ಭಗುಡಿ ಒಳಗೆ, ನೀವು ಬಂದು ನೋಡ್ರಿ ಸರ್, ಏನೋ ಆಗಿದಂಗೆ ಕಾಣಿಸ್ತದ ಅಂತೇಳಿ ಅವರು ಫೋನ್ ಮಾಡಿದ್ರು. ಅವಾಗ ನಾನು ಫೋನ್ ರಿಸೀವ್ ಮಾಡಿ ನಮ್ಮ ಬಿಲ್ ಕಲೆಕ್ಟರ್ ಅವ್ರಿಗೆ ಫೋನ್ ಮಾಡಿದ್ರೆ ಅವರು ಫೈವ್ ತರ್ಟಿ ಸೆವೆನ್ಗೆ ಇಲ್ಲಿ ಬಂದು ನೋಡಿದ್ರು. ಇಲ್ಲಿ ಸಿಚುವೇಶನ್ ನೋಡಿ ಅವರು ಫೋಟೋ ಸಹ ನಮಗೆ ಮಾಹಿತಿ ಕೊಟ್ಟರು ಸರ್. ಇಲ್ಲಿ ಕಳ್ಳತನ ಆಗ್ಯದ.
ಪೊಲೀಸರು ಬಂದಿದ್ದಾರೆ.
ಪೊಲೀಸವರು ಬಂದಿದ್ದಾರೆ, ರಿಪೋರ್ಟ್ಸರ್ ಅವರು ಬಂದಿದ್ದಾರೆ.
ಇದು ನಾ ರಾಜು ಅಂತ ದೇವಗಿರಿ ತಂಡ ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ. ಇಲ್ಲಿ ದುರ್ಗಮ್ಮ ತಾಯಿ ಗುಡಿ ಇದ್ದಾರೆ ನಮ್ಮ ಊರಲ್ಲಿಂದ ಒಂದು ಕಿಲೋಮೀಟರ್ ಒಳಗೆ ಘಟ್ಟದಾಗ. ಅಲ್ಲಿ ಬಂದು ಕಳ್ತನ ಆಗ್ಯದ. ಒಂದು ಮಿನಿಮಮ್ ಅಂದ್ರೆ ನಾಲ್ಕು ಲಕ್ಷ ರೂಪಾಯಿ ಒಳಗೆ ಗುಡಿ ಒಳಗೆ ಗಲ್ಲದಾಗಿತ್ತು. ಅದು ಗಲ ಗಲ್ಲ ಕಣ್ವಟ್ಕೆ ಆಗ್ಯದ. ಅದಕ್ಕೆ ಪೊಲೀಸ್ ಅವ್ರಿಗೆ ಫೋನ್ ಮಾಡಿದೀನಿ. ಮತ್ತು ಅವರು ಡಾಗ್ಗಳು ತರ್ಲಾತಿದ್ದಾರೆ. ಮತ್ತು ಅಲ್ಲಿ ಎಲ್ಲ ನೋಡಿ ಅದು ಇದು ಮಾಡಿ ನಾ ಏನ ಏನದ ಅದು ಹಿಡಿತೇವೆ ಹಂಡ್ರೆಡ್ ಪರ್ಸೆಂಟ್ ಸಿ ಪಿ ನಮಗೆ ಮಾತಾಡಿದ್ದಾರೆ. ಅದರ್ಲಿಂದ ಎಲ್ಲರೂ ಹೆಲ್ಪ್ ಮಾಡಿ ಅವರು ಎಲ್ಲಿ ಅದ ಕಳ್ನೋಟ ಅವ್ರಿಗೆ ಹಿಡಿಬೇಕಂತ ನಾನು ವಿನಂತಿ ಮಾಡ್ತೀನಿ.
ಸರ್, ನನ್ನ ಹೆಸರು ಪ್ರಕಾಶ್ ಪವಾರ. ನಾನು ಇಲ್ಲಿ ದೇವಗಿರಿ ದುರ್ಗಮ್ಮ ತಾಯಿ ಬುಚ್ಚ- ಪೂಜಾರಿ ಇದ್ದೇವೆ ನಾವು. ಇಲ್ಲಿ ಏನಂದ್ರೆ ರಾತ್ರಿ ಮ- ನಾಲ್ಕು ಗಂಟೆಲಿಂದ ಆ, ಐದು ಗಂಟೆವರೆಗೆ ಅದು ಇಲ್ಲಿ ಕಳವಂಟಿ ಆಗ್ಯದ. ಮತ್ತೇನಂದ್ರ ಇಲ್ಲಿ ಮಂಗಳವಾರ ಶುಕ್ರವಾರ ಬರ್ತಾರೆ, ಪಬ್ಲಿಕ್ ಫುಲ್ ಜನ ಬರ್ತಾರೆ ಇಲ್ಲಿ ಭಕ್ತಾದಿಗಳು.
ಅಮಾವಾಸ್ಯೆ ಹುಣ್ಣಿ.
ಅಮಾಸಿ ಹುಣ್ಣಿಗೆ ಬರ್ತಾರ. ಮತ್ತು ಭಕ್ತಾದಿ ಎಲ್ಲ ಗಲ್ದಾಗ ಬಂಗಾರ ಬೆಳ್ಳಿ ಆ, ಸಾವಿರಾರು ಭಕ್ತರು ಬರ್ತಾರೆ ಇಲ್ಲಿ. ಹುಂಡಿದಾಗ ಅಮೌಂಟ್ ಬಹಳ ಇದ್ದೀವಿ, ಆರು ತಿಂಗಳದು ಹುಂಡಿ ತೆಗೆದಿದ್ದಿಲ್ಲ. ಮತ್ತೇನಂದ್ರೆ ಇಲ್ಲಿಂದು ರಾತ್ರಿ ಈ ಟೈಮಿಗೆ ಕಳವಂಟಿ ಆಗಿದ ನಂತರ ಪೊಲೀಸರಿಗೆ ಫೋನ್ ಮಾಡಿದೆವು ಸರ್. ಪೊಲೀಸರಿಗೆ ಫೋನ್ ಮಾಡಿದೆವು. ಮತ್ತೇನಂದ್ರೆ ತಹಸೀಲ್ದಾರ್ ಗಿರ್ದವ್ರ ಸಾಬ್ರು ಬಂದಿದ್ದಾರೆ.
ತಲಾಟಿದವ್ರು ಬಂದಿರ್ ಸರ್. ಮತ್ತೇನಂದ್ರೆ ಇಲ್ಲಿಂದು ಇದು ಏನಾರು ಮಾಡ್ಬೇಕು ಸರ್. ನಮಗೇನು ಇಮಿಡಿಯೇಟ್ಲಿ ಕಳ್ಳನ ಹಿಡಿದುಕೊಳ್ಬೇಕಂತ ನನ್ನ ವಿನಂತಿ ಇದೆ ಸರ್.
ಸತತ ಎರಡು ಸರಿ ಆಯ್ತು ಸರ್.
ಸತತ ಎರಡು ಬಾರಿ ಆಯ್ತು ಸರ್. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಮೊದಲು ಭೀ ಕಂಪ್ಲೇಂಟ್ ಕೊಟ್ಟಿದ್ದೆವು ಸರ್, ಅವಾಗಲೂ ಸಿಗ್ಲಿಲ್ಲ. ಈ ಈಗ ಸಕ್ತ ಏನಂದ್ರೆ ನಮಗ ಈ ಬಹಳ ಆ, ಇದು ಅಲ್ಲತ್ತ ಸರ್. ಈ ಈ ಸರಿ ನಮಗ ಕ್ರಮ ತಗೋಬೇಕಂತ ನಾನು ವಿನಂತಿ ಇದೆ ಸರ್.
ಕ್ರಮ ತೆಗೆದುಕೊಳ್ಳಿ.